ರೋಡ್ ಸರಿಯಾಗಿಲ್ಲ, ಏನು ಹುಡುಗರು ಶಾಲೆ ಮಕ್ಕಳು ಹೆಂಗ್ ಹೋಗ್ತಾರೆ ಗಾಡ್ಯಾಗ? ರೋಡ್ ಸರಿಯಾಗಿ ಮಾಡ್ರೆ ಆಕೈತಿ. ರೋಡ್ ಸರಿಯಾಗಿಲ್ಲ, ಪಾಪ ಶಾಲೆ ಮಕ್ಕಳು ಜನ ಹೆಂಗ್ ಹೋಗ್ಬೇಕು ನೀರಾಗ?
ಚಿಕ್ಕಲಗಾರ ಹೋಗ್ತಾ ಮಾರ್ಗ, ಈ ಮಾರ್ಗದೊಳಗೆ ಸ್ವಲ್ಪ ಮಳೆ ಆದ್ರೂ ಸಹ ಈ ರೀತಿ ಕೆರೆ ನಿಂತಂಗ ನೀರು ನಿಂದಿರ್ತದ. ದಯವಿಟ್ಟು ವಿದ್ಯಾರ್ಥಿಗಳಿಗೆ ಆಗಿರ್ಬೋದು, ಸಾರ್ವಜನಿಕರಿಗೆ ಆಗಿರ್ಬೋದು, ಸಮಯಕ್ಕೆ ಹೋಗಿ ಅವ್ರು ಹೇಳ್ತಾರ ಪೇಪರ್ ತಲುಪೋದಕ್ಕೆ ಆಗ್ತಾ ಇಲ್ಲ. ದಯವಿಟ್ಟು ಅಧಿಕಾರಿಗಳಿಗೆ ವಿನಂತಿಯನ್ನು ಮಾಡ್ಕೊಳ್ತೇನೆ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಶಾಸಕರಾಗಿರ್ಬೋದು, ನಗರಸಭೆಯವರಾಗಿರ್ಬೋದು, ವಿವಿಧ ಇಲಾಖೆಯವರು ದಯವಿಟ್ಟು ಇದಕ್ಕೆ ಏನ್ ಬೇಕು ಅದನ್ನ ಕ್ರಮ ತಗೊಂಡು ಇದನ್ನ ರೋಡನ್ನ ಅತಿ ಶೀಘ್ರದೊಳಗೆ ಸುಧಾರಿಸ್ತಕ್ಕಂತಹ, ಹೈಟ್ ಅಲ್ಲಿ ಮಾಡ್ತಕ್ಕಂಥ ಕಾರ್ಯ ಮಾಡಬೇಕಂತ ವಿನಂತಿಯನ್ನು ಮಾಡ್ತೇನೆ. ದಯವಿಟ್ಟು ಇವತ್ತಿನ ದಿನ ಆಗಸ್ಟ್ 15 ಇರೋದರಿಂದ ಕಾಲೇಜು ವಿದ್ಯಾರ್ಥಿಗಳು, ಹೈಸ್ಕೂಲ್ ವಿದ್ಯಾರ್ಥಿಗಳು, ಪ್ರೈಮರಿ ವಿದ್ಯಾರ್ಥಿಗಳು ಶಾಲೆಗಳಿಗೆ ಹೋಗ್ಬೇಕಾದ್ರೆ ಈ ಒಂದು ಸಣ್ಣ ಕೆರೆ ಒಳಗೆ ಹಾದು ಹೋದಾಗತ್ತೆ. ಪಾಪ ಬೇರೆ ಬೇರೆ ವಾಹನ ಸವಾರರು ಅವರಿಗೆ ಸಾಥ್ ಕೊಟ್ಟು ಬೇರೆ ಕಡೆ ಬಿಡ್ತಕ್ಕಂಥ ಕಾರ್ಯವನ್ನು ಮಾಡಕತ್ತಾರ. ದಯವಿಟ್ಟು ವಿದ್ಯಾರ್ಥಿಗಳ ಹಾಗೂ ಸಾರ್ವಜನಿಕರ ಗೋಳಿಗೆ ಶಾಸಕರು, ನಗರಸಭೆ ಮತ್ತು ಇನ್ನಿತರ ಅಧಿಕಾರಿಗಳು ಸ್ಪಂದಿಸಿ ಈ ಒಂದು ಕಾರ್ಯವನ್ನ ಅತಿ ಶೀಘ್ರದೊಳಗೆ ಯಶಸ್ವಿ ಮಾಡಿ ರೋಡನ್ನು ಕೊಡಬೇಕಾಗಿ ವಿನಂತಿಸ್ಕೊಳ್ತೇನೆ.
ಶಾಸಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಶಾಸಕರು ಅತಿ ಶೀಘ್ರದೊಳಗೆ ಇದೊಂದು ಕ್ರಮ ತಗೊಂಡ್ರಪ್ಪ ಅಂತಂದ್ರೆ ಅವ್ರಿಗೆ ಬಹಳ ದೊಡ್ಡ ಗೌರವ ಕೊಡ್ತಕ್ಕಂಥ ಕಾರ್ಯ ಆಗ್ತದ. ಯಾಕಪ್ಪ ಅಂತಂದ್ರೆ ಈಗಾಗಲೇ ಅನೇಕ ಕಾರ್ಯಗಳನ್ನ ಮಾಡಕತ್ತಾರ. ಅದರೊಂದಿಗೆ ಇದೊಂದು ನೀರನ್ನ ತಡಿತಕ್ಕಂಥ ಅಥವಾ ಗಟ್ರಿಗೆ ಹೋಗುವ ಮಾರ್ಗ ಏನಾದ್ರು ಮಾಡಿ ಅಥವಾ ಹೈಟ್ ಮಾಡಿ, ರೋಡ್ ಹೈಟ್ ಮಾಡಿ ಏನಾದ್ರು ಮಾಡಿದ್ರಪ್ಪ ಅಂತಂದ್ರೆ ಬಹಳ ಒಳ್ಳೇದಾಗ್ತದೆ. ಹಾಗಾಗಿ ಶಾಸಕರಿಗೆ ಗಮನ ತರ್ತಕ್ಕಂಥ ಕಾರ್ಯ ನಾವು ಮಾಡ್ತೀವಿ. ಬಹಳ ಕ್ರಿಯಾಶೀಲರಿರೋದರಿಂದ ಇದನ್ನ ಅತಿ ಶೀಘ್ರದೊಳಗೆ ಅವರು ಮಾಡ್ತಾರೆ ಅಂತ ನಂಬಿಕೆ ಇದೆ ಸರ್.
ಅವ್ರ ನಾವು ಹಕ್ಕ ಈಗ ಆನಂದ್ ಇತ್ತಂದ್ರೆ ಆನಂದ್ ಕೇಳ್ತಿದ್ವಿ, ಕುಲಕರ್ಣಿ ಅವ್ರು ಇತ್ತಂದ್ರೆ ಕುಲಕರ್ಣಿ ಅವ್ರು ಕೇಳ್ತಿದ್ವಿ. ಅವಾಗ ಕುಲಕರ್ಣಿ ಅವ್ರು ಬಂದ್ ಬಂದ ನಮಗ ಮಣ್ಣು ಹಾಕಿ ಒಂದ್ ಸ್ವಲ್ಪ ಇದನ್ ಮಾಡಿ ಲೆವೆಲ್ ಮಾಡಿ ಹೋಗಿದ್ರು. ಅದನ್ನ ಮಳೆಗೆಲ್ಲ ಹರ್ಕೊಂಡು ಹೋಗ್ಬಿಟ್ಟಿತ್ತು. ಆ ಟೈಮ್ MLA ಇದ್ದಾಗ ಮಾಡಿದ್ರು ಅವರು. ಕುಲಕರ್ಣಿ ಅವರು ಬಂದು ಮಾಡಿ ಹೋಗ್ಯಾರ ಅವರು ಕುಲಕರ್ಣಿ ಅವರು.
ಈಗಿನ ಶಾಸಕರು ಏನಂತಾರೆ?
ಈಗಿನ ಶಾಸಕರು ಏನು ಅದ್ರ ಬಗ್ಗೆ ಮಾಡಕ್ ತಯಾರಿಲ್ಲ, ಬರಾಕು ತಯಾರಿಲ್ಲ, ತಿರ್ಗಾಡಕ್ಕೂ ತಯಾರಿಲ್ಲ. ಅಲ್ಲಿ ಕುಂಡಿರ್ತಾರೋ, ಅಲ್ಲಿ ಇದು ಮಾಡ್ತಾರೋ, ತಮ್ಮ ಟೈಮ್ ಪಾಸ್ ಮಾಡ್ಕೊಂಡು ಹೋಗಿ ಅದನ್ನ ಮಾಡ್ಕೊಂಡು ಸುಮ್ ಕೂತ್ ಬಿಡ್ತಾರೋ. ಯಾರಿಗೆ ಹೇಳಿದ ಮಾತು ಕೇಳಂಗ ಇಲ್ಲ ಅವ್ರು. ಅದಕ್ಕೆ ಹಿಂಗ ಇದನ್ನೈತಿ.
ನೀವು ಹೋರಾಟ ಮಾಡ್ತೀರಿ ಶಾಸಕರ ವಿರುದ್ಧ?
ನಾವು ಮಾಡ್ತೀವಿ. ಶಾಸಕರ ವಿರುದ್ಧ ನಾವು ಹೋರಾಟ ಮಾಡ್ತೀವಿ. ನಾವು ಅವ್ರಿಗೆ MLA ಮಾಡಿವಿ, ನಾವು ಓಟ್ ಹಾಕಿವಿ, ನಾವು ಎಲ್ಲಾ ಗುಪ್ತ ಓಟ್ ಹಾಕಿವಿ. ನಾವು ಅವನು ಬಿಡ್ಬೇಕಾದ್ರೆ ನಾವು ಗುಪ್ತ ಓಟ್ ಹಾಕಿವಿ. ನಮ್ ನಮ್ಮ ವಾರ್ಡ್ ನಾವು ನಮ್ಮ ಬೂತ್ನಾಗ ಲೀಡ್ ಮಾಡಿ ಕಳ್ಸಿವಿ ಅವ್ರಿಗೆ. ನಾವು ನಿಮ್ಮ ಅಡಿವತ್ ನಾವು ಹೇಳಿಲ್ಲ. ಯಾಕ ಒಬ್ಬ ನಾವು ಅಲ್ಲಿ ಇದನ್ನ ಮಾಡ್ಬೇಕಾಗಿತ್ತಂದ ಇವ್ರು ಒಳ್ಳೆ ಅದಾರ ತಂದು ನಾವು ಮಾಡಕ್ ಹೋಗಿವಿ.
ಈಗ ಕೆಲಸ ಮಾಡ್ತಾ ಇಲ್ಲ, ಇದಕ್ಕೆ ಏನ್ ಹೇಳ್ತೀರಿ?
ಇದಕ್ಕೆ ನಾವು ಅದು ಹೋಗಿ ಹೋರಾಟ ಮಾಡೋರ, ಹೋಗಿ ಹೋರಾಟ ಮಾಡೋರ, ರಾಷ್ಟ್ರಪತಿಗೆ ನಾವು ಕಳ್ಸವ್ರ. ಏನ್ರಿ ನಾವು ಕಳ್ಸವ್ರ ರೀ, ನಾವು ಕಳಿಸ್ತವ್ರು, ನಾವ್ ಎಲ್ಲಕ್ಕೂ ಲೆಟರ್ ಬರೆಯವ್ರು. ಶಾಸಕರು ಏನು ಮಾಡಕ್ ತಯಾರಿಲ್ಲ. ಮತ್ತೆ ನಾವು ಅನುದಾನ ತಗೊಂಡ್ ಬರ್ಬೇಕು, ನೀವು ಅಲ್ಲಿ ಜಗಳ ಬರ್ಬೇಕು, ಜಗಳ ಮಾಡಿ ಅವ್ರನ್ನ ತಗೊಂಡ್ ಬರ್ಬೇಕು ನೀವು ನಿಮ್ಮ ಕ್ಷೇತ್ರಕ್ಕೆ. ಅವಾಗ ನಿಮಗೆ ಎಮ್ಮೆ ಹೇಳ್ತಾರೆ. ಕ್ಷೇತ್ರಕ್ಕೆ ನೀವು ಫಂಡ್ ತರಲಿಲ್ಲ ಅಂದ್ರೆ ನಿಮ್ಮ ಶಾಸಕರಲ್ಲ. ಬರೀ ಡಾಮ ರಾಜಕಾರಣಿ ಮಾಡಕ್ತೀರಿ ನೀವು, ಬರೀ ಡಾಮ ರಾಜಕಾರಣಿ ಮಾಡಕ್ತೀರಿ. ಪ್ರತಿಯೊಂದಕ್ಕೂ ನಾವ್ ಏನ್ ಹೇಳ್ತೀವಿ, ನೀವು ಎಚ್ಚರಿಕೆ ಇರ್ಬೇಕು. ನಾವು ಈಗ ಯಾಕೆ ನಾವು ಈಗ ಹೇಳಿ ನಾವು ಸುಮ್ ಕುಡ್ರೋರಲ್ಲ, ನಾವು ಮಾಡೋರ, ಹೋರಾಟ ಮಾಡೋರ.
ಹೋರಾಟ ಈ ಶಾಲಾ ಮಕ್ಕಳೆಲ್ಲ ಪಾಠ ಚೀಲ, ಸಾಡು ಸ್ಕೂಲ್ ಅರಿವಿ ಎಲ್ಲ ಒದ್ದೆ ಹಾಕಾವು, ಮಳೆ ನೀರ್ ಸೇರಿದ ಹೊಲಸು ಹಾಕಾವು.
ಎಲ್ಲ ಸಿಡಿದು ಹೋಗ್ತದೆ ಪಾಪ. ಅಲ್ಲಿ ಮತ್ತೆ ಹೋಗಿ ಕಳೆದು ಬರುದು, ಹೋಗುದು ಬರುದು, ಬರೀ ಇದೇ ಮಾಡತ್ತಾರೆ. ಶಿಕ್ಷಕರಿಗೂ ಪಾಪ ಇಲ್ಲಿ ಬರಕ್ ತೊಂದರೆ ಆಗತೈತಿ. ಶಿಕ್ಷಕರಿಗೆ ನಾವು ಅಲ್ಪ ಈ ಶಾಲಿನ ಒಲ್ಲೆ ಅಂತ ಹೋಗೋ ಪರಿಸ್ಥಿತಿ ಬಂದೈತಿ ಅವ್ರು.
ಸ್ವತಂತ್ರ ಸಿಕ್ಕಿ 78 ವರ್ಷ ಆಯ್ತು, ಇನ್ನೂ ಆದ್ರೂ ನಿಮ್ಗೆ ಸ್ವಾತಂತ್ರ್ಯ ಸಿಕ್ಕೈತೋ ಇಲ್ಲೋ?
ಇಲ್ಲ, ನಮ್ಗೇನ್ ಸಿಕ್ಕಿಲ್ರಿ. ಏನ್ ಇವ್ರು ನಮ್ಗೇನ್ ಸ್ವತಂತ್ರ ಇವ್ರೇನ್ ಮಾಡಿಲ್ಲ. ಇವ್ರ ಏನೈತಿ, ತಮ್ಮ ರಾಜಕಾರಣಿ ತಮ್ಮ ತಮ್ಮ ಬ್ಯಾಳೆ ಮುಚ್ಕೊಳಕ್ ಕಷ್ಟ ಮಾಡಾಕ್ತಾರ ಅವ್ರು. ಇದಕ್ಕೆ MLA ಆಗ್ಯಾರ ಅವ್ರು. MLA ಆಗೋದಂದ್ರೆ ಏನು, ತಮ್ಮ ಸ್ವಾರ್ಥ ಸಲುವಾಗಿ MLA ಆಗ್ಯಾರ ಅವ್ರು. ಇದು ಜನರ ಸಲುವಾಗಿ MLA ಆಗಿಲ್ಲ. ಅದಕ್ಕ
ಇನ್ನೂ ಸ್ವಾತಂತ್ರ್ಯ ಸಿಕ್ಕಿಲ್ಲ ನಿಮಗೆ 78 ವರ್ಷ.
ಏನ್ ನಮ್ಗೇನು ಸಿಕ್ಕೇ ಇಲ್ಲ. ಏನ್ ಸಿಗ್ತದ್ರಿ?
ಅಭಿವೃದ್ಧಿ ಅನ್ನೋದು ಏನೂ ಇಲ್ಲ.
ಏನ್ ಇಲ್ಲ ಇಲ್ಲ, ಏನಿಲ್ಲ ಇಲ್ಲ.
ಅಭಿವೃದ್ಧಿ ಏನೂ ಆಗಿಲ್ಲ.
ಯಾವತ್ತು ನಾವು ಪೇಪರ್ ಟಿವಿಗೆ ಕೂಡ ನಾವು ಒಟ್ಟು ಲೈಟ್ ಅಟ್ಟ ಹೂ ಅಟ್ಟ ಅಲ್ಲೇ ಟ್ರೈನ್ ಅವಾಗ ಅವಾಗ ಆನಂದಿದಾಗ ಟ್ರೈನ್ ಇವಾಗ ಅವು ಮಂಜೂರಾಗಿದ್ದು ವಾಳ ಏನು 1 ರೂಪಾಯಿ ಅನುದಾನ ಬಂದೇ ಇಲ್ಲ. ಎಲ್ಲಿ ವಾರ್ಡ್ನಾಗೂ ಬಂದಿಲ್ಲ, ಏನೂ ಬಂದಿಲ್ಲ. ಇನ್ನೆಲ್ಲ ಇದನ್ನ ಮಾಡ್ಕೊಂಡ ಎಲ್ಲ ಇಂಜಿನಿಯರ್ಗಳು ಈ ಗಟಾರ್ಗಳು ಏನೇನ್ ಹಾಕಾಕತ್ತವ್ರಲ್ಲ, ಗಟಾರ್ಗಳು ಬಂದು ನಿಂದ್ರಾಕ್ತಾರಿಲ್ಲ.
ಅಲ್ಲಿ ಗಟಾರ ಆಚೆ ಕಡೆ ಗಟಾರ ಮಾಡಕತ್ತಾರ್ರಿ. ಎಲ್ಲಾ ಟ್ರಾಫಿಕ್ ಕಾಮಗಾರಿ ಟೈಪ್ ಆಗೈತಿ. ಹಿಂಗ್ ಹಿಡಿದ್ರೆ ಬೀಳಾಕತ್ತೈತದ, ಹಿಂಗ್ ಹಿಡಿದ್ರೆ ಬೀಳಾಕತ್ತೈತದ ಅಂತದ. ಅದಕ್ಕೆ ನಾವು ಶಾಸಕರ ಇವ್ರದ್ದು ಮಾಡಕತ್ತೀವಿ. ಅದಕ್ಕೆ ಶಾಸಕರಿಗೆ ನಾವು ಕೇಳ್ಬೇಕಾಕೈತಿ. ಮತ್ತ ಅವ್ರ ಕಮಿಷನರ್ ಕರ್ಕೊಂಡು ಬಂದೆ ಇದನ್ನ ಏನೇನ ಮಾಡಬೇಕಾಗೈತಿ, ಅದನ್ನ ನೀವು ಮಾಡ್ಲಿಲ್ಲ ಅಂದ್ರೆ ನಿಮಗ ಒಂದ್ ವಾರನಲ್ಲಿ ನಿಮಗ ಟೈಮ್ ಕೊಡಕತ್ತೀವಿ. ಒಂದ್ ವಾರನಲ್ಲಿ ನೀವು ಇದನ್ನ ಮಾಡ್ಲಿಲ್ಲ ಅಂದ್ರೆ ನಿಮ್ ಮನಿಗ್ ನಾವು.
ಎ ಸಿ ಅವರು ಮುಂದೆ ಕಮಿಷನರ್ ಅವರು ಏನು ಆಶ್ವಾಸನೆ ಕೊಟ್ಟಿದ್ರು ಅಂತ ಹೇಳಿದ್ರಲ್ಲ, ಏನ್ ಕೊಟ್ಟಿದ್ರು ಆಶ್ವಾಸನೆ?
ಏನಿಲ್ಲ, ನೋಡುನು, 2 ದಿವಸ ನೋಡುನು, 3 ದಿವಸ ನೋಡುನು, ಬರೀ ಇದೆ.
ಯಾರು?
ಕಮಿಷನರ್ ಎ ಸಿ ಅವರು ನಾ ಹೇಳ್ತೇನೆ, ಫೋನ್ ಹಚ್ಚಿ ಹೇಳ್ತೇನೋ ಹೇಳ್ತನಂತ ಹೇಳ್ಯಾರು.
ಎ ಸಿ ಅವರು? ಸರಿ, ಇಷ್ಟ.
ಇಷ್ಟ.
ಯಾವುದೇ ಏನ್ ಕೆಲಸ?
ಏನೂ ಇಲ್ಲ. ನಾ ಹೊಸ್ದಾಗಿ ಬಂದೇನ್ರಿ, ನಾ ಫೋನ್ ಮಾಡಿ ಹೇಳ್ತೇನೋ, ಅವ್ರು ಕಳಿಸ್ತೇನ್ರಿ ಅಂತ ಹೇಳಿದ್ರು. ಇನ್ನೂ ತನಕ ಏನೂ ಮಾಡಿಲ್ಲ.
ಶಾಲಾ ಮಕ್ಕಳ ತೊಂದ್ರೆ ಭಾಳ.
ಬಾಗ ಅದಕ್ಕ ಜಿಲ್ಲಾಧಿಕಾರಿಗಳಿಗೆ ನಾವು ನಿಮ್ಮ ನಿಮ್ಮ ಇದು ಬರ್ತಂದ್ರ, ನಿಮ್ಮ ವರದಿ ಬರ್ತಂದ್ರ ಜಿಲ್ಲಾಧಿಕಾರಿಗಳಿಗೆ ಅಲ್ಲಿ ಕಳಿಸ್ತೀವಿ ನಾವು. ನಾವು ಒಂದ್ ಮನಿನೂ ಅದನ್ನ ನಮ್ಮ ಮೊಬೈಲ್ದಾಗ ಇದನ್ನ ಮಾಡಿ ಕಳಿಸ್ತೀವಿ. ಅದನ್ನ ಅವ್ರಿಗೆ ಏನೇನ ಇದನ್ನೈತಿ ಅವ್ರಿಗೆ ಡೈರೆಕ್ಷನ್ ಅವ್ರು ಎಲ್ಲ ನೋಡ್ಲಿ, ಅವರು ಏನ್ ಪರಿಸ್ಥಿತಿ ಐತಿ ನೋಡ್ಲಿ. ಅದಕ್ಕೆ ಜಿಲ್ಲಾಧಿಕಾರಿಗಳು ಏನೈತಿ, ಅವಾಗ ಜಿಲ್ಲಾಧಿಕಾರಿ ಬರ್ತಕ ನಾವು ಹೇಳಾಕ ಹೇಳುವುದಿಲ್ಲ. ಮತ್ತೆ ನಾವು ಹೋರಾಟ ಮಾಡೋರು.
ಹೋರಾಟ. ಹಾಯ್, ಹಲೋ, ನಮಸ್ಕಾರ. ನಾನು ಶಶಿಕಾಂತ್ ತಿರ್ದ, ದಕ್ಷತೆ ನ್ಯೂಸ್ ಚಾನೆಲ್ ಇಂದ ಮಾತಾಡ್ತಾ ಇರೋದು. ನಾವು ಇವಾಗ ಜಮಖಂಡಿಯ ಮತಕ್ಷೇತ್ರದಲ್ಲಿ ಇರ್ತಕ್ಕಂಥ ಒಂದು ನೂತನ ಶಾಲೆಯಲ್ಲಿ ನಾವು ಇವಾಗ ಬಂದಿದ್ದೇವೆ. ಈ ನೂತನ ಶಾಲೆಯ ಮಕ್ಕಳು ಪ್ರತಿನಿತ್ಯ ಮಳೆಗಾಲ ಬಂದ್ರೆ ಸಾಕು, ಪ್ರತಿನಿತ್ಯ ಅವರು ಮಳೆ ನೀರಲ್ಲೇ ನೆನೆದುಕೊಂಡು ಶಾಲೆ ಹೋಗುವಂತ ದುಸ್ಥಿತಿ ಬಂದಿದೆ. ಇಲ್ಲಿ ಇರ್ತಕ್ಕಂಥ ಶಾಸಕ ಮಹೋದಯಾದಂತ ಜನಪ್ರಿಯ ಶಾಸಕ ಆದಂತ ಶ್ರೀ ಜಗದೀಶ್ ಗುಡಗುಂಟಿ ಅವರ ಗಮನಕ್ಕೆ ಎಷ್ಟೋ ಬಾರಿ ಈ ಇಲ್ಲಿನ ನಿವಾಸಿಗಳು ಸಾಕಷ್ಟು ಬಾರಿ ಮನವಿ ಮಾಡಿಕೊಂಡರು ಸಹ ಶಾಸಕರಾದಂತ ಈ ಕಡೆ ಗಮನ ಹರಿಸ್ತಾ ಇಲ್ಲ ಅಂತ ಇಲ್ಲಿನ ನಿವಾಸಿಗಳು ಆರೋಪ ಮಾಡ್ತಾ ಇದ್ದಾರೆ. ಇನ್ನು ಮುಂಬರುವ ದಿನಗಳಲ್ಲಿ ಶಾಸಕ ಜಗದೀಶ್ ಗುಡಗುಂಟಿ ಅವರ ಮನೆಯ ಮುಂಭಾಗದಲ್ಲಿ ಉಗ್ರವಾದ ಹೋರಾಟನ ಮಕ್ಕಳನ್ನ ಕರೆದುಕೊಂಡು ಶಾಲಾ ಮಕ್ಕಳ ಜೊತೆ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಇಲ್ಲಿನ ನಿವಾಸಿಗಳು ಶಾಸಕ ಜಗದೀಶ್ ಗುಡಗುಂಟಿ ಅವರಿಗೆ ಎಚ್ಚರಿಕೆ ಮಾತನ್ನು ಸಹ ನೀಡಿದ್ದಾರೆ. ಈಗ ನಿಮ್ಗೆ ನಾನು ತೋರಿಸ್ತಾ ಇದ್ದೀನಿ, ಇಲ್ಲಿ ಗಮನಿಸ್ತಾ ಇರಬಹುದು, ಇಲ್ಲಿ ಶಾಲೆ ಹೋಗುವಂತ ಮೇನು ರಸ್ತೆ ಇದು. ಈ ಮೇನ್ ರಸ್ತೆಯಲ್ಲಿ ಇದೇ ನೀರಲ್ಲಿ ಹಾಯ್ದುಕೊಂಡು ಮಕ್ಕಳು ತಮ್ಮ ಶಾಲಾ ಸಮವಸ್ತ್ರ ಸಮೇತ ಒದ್ದೆಯಾಗುವಂತ ಒದ್ದೆಯಾಗಿ ಶಾಲೆ ಸಮವಸ್ತ್ರ ಮಳೆ ನೀರಿನಿಂದ ಒದ್ದೆಯಾಗಿ ಎಲ್ಲವೂ ತೊಯ್ದುಕೊಂಡು ಹೋಗುವಂತ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಇಲ್ಲಿ ನೋಡ್ತಾ ಇರ್ಬೇಕು, ಇಲ್ಲಿ ಶಾಲಾ ವಾಹನ ಒಂದು ಬರ್ತಾ ಇದೆ. ಈ ಶಾಲಾ ವಾಹನ ನೋಡಿದ್ರೆ ಸಾಕು, ಇಂಥ ನೀರಲ್ಲೇ ಶಾಲಾ ಮಕ್ಕಳನ್ನು ಕರೆದುಕೊಂಡು ಹೋಗುವಂತ ಒಂದು ಪರಿಸ್ಥಿತಿ ಉದ್ಭವವಾಗಿದೆ. ಇಲ್ಲಿನ ನಿವಾಸಿಗಳು ಸಾಕಷ್ಟು ಬಾರಿ ಇಲ್ಲಿನ ತಾಲೂಕು ಅಧಿಕಾರಿಗಳಿಗೆ ಹಾಗೂ ಶಾಸಕ ಜನಪ್ರಿಯ ಇಲ್ಲಿನ ಮತಕ್ಷೇತ್ರದ ಶಾಸಕರು ಸಹ ಗಮನಕ್ಕೆ ತಂದ್ರು ಕಿಂಚಿತ್ತು ಯಾವುದೇ ರೀತಿ ನಮಗೆ ಸೌಲಭ್ಯ ನೀಡ್ತಾ ಇಲ್ಲ ಅನ್ನುವಂತ ಆರೋಪ ಸಹ ಕೇಳಿ ಬರ್ತಾ ಇದೆ. ಇನ್ನು ನಿಮಗೆ ಹೆಚ್ಚಿನ ವಿಡಿಯೋಗಳನ್ನ ಈಗ ನಿಮ್ಮ ನೋಡ್ಬೋದು. ಈ ಹೆಚ್ಚಿನ ವಿಡಿಯೋನ ತೋರಿಸ್ತಾ ಇದ್ದೀನಿ ನೋಡಿ ಇಲ್ಲಿ. ಓಕೆ.
ನಮ್ಮ ಹೆಸರು ಅಶೋಕ್ ಬೈ ಅಂತ, ನೂತನ ವಿದ್ಯಾಲಯ ಶಾಲೆ SDMC ಅಧ್ಯಕ್ಷರು. ನಾವು ತುರ್ತ 6 ತಿಂಗಳ ಸಭೆಗಾಗಿ ಅಧ್ಯಕ್ಷರಾಗಿರ್ತೇವೆ. ಮೊದಲಿನ ಅಧ್ಯಕ್ಷರು ಇದ್ರು, ಅವು ಯಾರು ಯಾವುದೋ ಒಂದು ರೆಸ್ಪಾನ್ಸ್ ಮಾಡ್ಲಿಲ್ಲ. ಆ MLA ಅವ್ರಿಗೆ ಮನವಿ ಕೊಟ್ಟಿದ್ವಿ, ಅವ್ರಿಗೆ ರೋಡ್ ಬ್ರೇಕ್ನು ಇಲ್ಲ. ಹೊರತಾಗಿ ಮುಂದೆ ಈಗ ನೀರಿನ ತಡ ನಿಂತಂದ್ರ ಮಕ್ಕಳ ಶಾಲೆಗೆ ಬರೋದು ಭವಿಷ್ಯನೂ ಕಠಿಣ ಆಗೈತ್ರಿ. ಮುಂದ ಮಕ್ಕಳಿಗೆ ಬರ್ಬೇಕಾದ್ರ ಕೈ ಹಿಡ್ಕೊಂಡ ಪಾಲಕರು ಬಂದ ತಂದು ಬಿಟ್ಟ ಎಷ್ಟೋ ಪಾಲಕರು ಬಿದ್ದಾರ ನೆಲಕ್ಕ ಇಲ್ಲಿ ತಳಗ್ರಿ. ಆಮೇಲೆ ಮಕ್ಕಳ ಇಲ್ಲಿ ಬರ್ಬೇಕಾದ್ರ ಅನ್ಸ್ತಾರ. ಈಗ ನಾವು ಮನವಿ ಕೊಟ್ರು ZP ಕಡೆ ಹೋಗ್ರಿ, ಮತ್ತ PW ಕಡೆ ಹೋಗ್ರಿ, PWD ಅವ್ರದೈತಿ ನಮ್ದೈತಿ ಅಂತಂದ್ರ ನಮ್ಗ ಹಿಂಗ ಆಶ್ವಾಸನೆ ಮಾಡಾಕತ್ತಾರ. ಮತ್ತ ಕಮಿಷನರ್ ಕಡೆನೂ ಅವ್ರು ರಾಜು ಮಸಳಿ ಅವ್ರು ಹೋಗ್ಯಾರ, ಅವ್ರಿಗೂ ರೆಸ್ಪಾನ್ಸ್ ಆಗಿಲ್ಲ. ಈಗ ಹೊರತಾಗಿ ಇದಕ್ಕ ಮೇಲಿನ ಅಧಿಕಾರಿಗಳು ಯಾರದಾರ ಅವ್ರು ಸ್ಪಂದಿಸ್ಬೇಕಂತಂದ ಎರಡು ಮಾತು ನಾವು ಕೇಳ್ಕೊತಾನ ಅಂತ ಹೇಳ್ತೇನ್ರಿ.
ಈ ನೀವು ಮನವಿ ಕೊಟ್ಟಿನಂತಂದ್ರೆ ಯಾರ್ಯಾರು ಮನವಿ ಸಲ್ಲಿಸಿದ್ರಿ? ಏನ್ ಶಾಸಕರ ಗಮನಕ್ಕೆ ತಂದಿರಿ?
ಹಾ, ಶಾಸಕರ ಗಮನಕ್ಕೆ ತಂದೀವ್ರಿ.
ಏನಂದ್ರಿ ಶಾಸಕರು?
ಶಾಸಕರ ನಾವು ಆಯ್ತ್ರಿ ಹೇಳ್ತೀವ್ರಿ ಮಾಡ್ತೀವ್ರಿ ಅಂತ ಇಷ್ಟ ಹೇಳಿದ್ರಿ.
ಏನ್ ಕೆಲಸ ಮಾಡಿ?
ಏನ್ ಮಾಡಿಲ್ರಿ. ಮುಂದೆ ಅವ್ರಿ ನೂತನ ವಿದ್ಯಾಲಯ ಶಾಲೆ SDMC ಅಧ್ಯಕ್ಷರು ನಾವ್ರಿ. ಮತ್ತ ಮುಂದೆ ರೋಡ್ ಬ್ರೇಕ್ ನೀ ಇಲ್ರಿ, ರೋಡ್ ಬ್ರೇಕ್ ಹಾಕಂದ್ರ ಇದು ಹಾವೇ ಐತಿ, ಹಾಕಕ್ ಬರಂಗಿಲ್ಲ. ನಾವು ಹೌಸ್ ಮಾಡಂದೀವ್ರಿ. ಆ ಹೌಸ್ ಮಾಡಂದ್ರು ಅದಕ್ಕೂ ನಮ್ಗೆ ಇದಕ್ಕ PWD ಅವ್ರಿಗೆ ಹೇಳ್ರಿ, ಅವ್ರು ಮಾಡ್ತಾರ ಇವ್ರು ಮಾಡ್ತಾರ ಅಂತಂದ್ರಿ. ಅವ್ರಿಗೂ ವಾದಿ ಇವ್ರಿಗೂ ಎಲ್ಲಾರಿಗೂ ಹೋಗಿ ಮನವಿ ಕೊಟ್ಟಿವ್ರಿ. ಅದ್ರ ರೋಡ್ ಬ್ರೇಕ್ ಬದಲ್ರಿ, ಅದು ನಮ್ಗೆ ರೆಸ್ಪಾನ್ಸ್ ಆಗಿಲ್ರಿ. ಮುಂದ್ ಮಸಳಿ ಅವ್ರ ಇದ್ರ ಬದಲು ಬಹಳ ಹೋರಾಟ ಮಾಡ್ಯಾರು, ಅವ್ರಿಗೂ ಏನ ಕರುಣೆ ಅನ್ನೋದು ಏನ ಇಲ್ಲ ಇಲ್ರಿ. ಅದ ಇನ್ ಮುಂದೆ ಅವ್ರ ಕಮಿಷನರ್ ಹೊಸ್ದಾಗಿ ಬಂದಾರ, ಅವ್ರ ಕಡೆ ಹೋದ ಬಳಕ ಏನಂತಾರೆ, ನಾವು ಹೊಸ್ದಾಗಿ ಬಂದಿವ್ರಿ, ಆಮೇಲೆ DC ಅವ್ರ ಜೋಡಿ ಮಾತಾಡ್ತಾನ, ಅವ್ರ ಜೋಡಿ ಮಾತಾಡ್ತಾರ ಅಂತ ಇದ್ದೇ ಹೇಳ್ತಾರ. ಇದ್ರ ಮೇಲಿನ ಉಸ್ತುವಾರಿ ಅಧಿಕಾರಿಗಳು ಯಾರದಾರ ಅವ್ರಿಗೆ ಗಮನಕ್ಕೆ ತಗೊಂಡ್ ಬರ್ರಿ ಅಂತ ನಾವ್ ಹೇಳ್ತೀವಿ.
ಮತ್ತೆ ಶಾಸಕ ಗಮನಕ್ಕೆ ಏನ್ ತರಕ್ಕೆ ಇಷ್ಟಪಡ್ತೀರಿ?
ಈಗ ಶಾಸಕರಿಗೆ ಹೇಳಿರಿ, ನಾವ್ ಸ್ಟ್ರೈಕ್ ಮಾಡ್ತೀವಿ ಮುಂದಿಂದ.
ಅವ್ರ ಮನೆ ಮುಂದೆ.
ಇನ್ ಹಿಂಗ ಆದ್ರ ಮುಂದಿಂದ ಏನಂತ್ರಲ್ಲ ಅಟ್ಟು ನಮ್ಮ ಶಾಲಾ ಮಕ್ಕಳು ತಗೊಂಡ್ ಹೋಗಿ ನಾವು ಸ್ಟ್ರೈಕ್ ಮಾಡ್ತೀವ್ರಿ.
ಏನ್ ಮಾಡ್ತೀರಿ?
ಸ್ಟ್ರೈಕ್ ಮಾಡ್ತೀವ್ರಿ.
ಅದೇ ಏನ್ ಮಾಡ್ತೀರಿ?
MLA ಅವ್ರ ಮನೆ ಮುಂದೆ ಸ್ಟ್ರೈಕ್ ಮಾಡ್ತೀವ್ರಿ.
ಹೋರಾಟ ಮಾಡ್ತೀರಿ?
ಹೋರಾಟ ಮಾಡ್ತೀವ್ರಿ.
ನಿಮ್ ಹೋರಾಟ MLA ಅವ್ರ ಮನೆ.
ಮುಂದ್ರಿ.